ಯೋಗ ಮತ್ತು ಆರೋಗ್ಯಕ್ಕೆ ಬಹಳ ಸಮೀಪದ ಸಂಬಂಧ ಇದೆ. ನಾವು ಯೋಗ ಮಾಡಿದ್ವಿ, ನಮ್ಗೆ ರೋಗ ಇರೋದಿಲ್ಲ. ಇವತ್ತಿನ ದಿವಸದಲ್ಲಿ ಎಲ್ಲರಿಗೂ ಪ್ರೆಷರು, ಟೆನ್ಷನ್ನು ಇದು ಕಾಮನ್ ಇದೆ. ಅದಕ್ಕೆ ನಾವು ಒಂದು ಯಾವುದೋ ಒಂದು ಮಾರ್ಗೋಪಾಯವನ್ನು ಹುಡುಕೋಬೇಕು. ನಮ್ಮ ದೈಹಿಕ ಸ್ಥಿತಿ ಗಟ್ಟಿದ್ರೆ ನಮ್ಮ ಮಾನಸಿಕ ಸ್ಥಿತಿನೂ ಗಟ್ಟಾಗ್ತೈತಿ. ಸರ್ ಹೇಳ್ತಾರೆ, a sound body gives a sound body gives a sound mind ಅಂತ ಹೇಳಿ. ನಮ್ಮ ದೈಹಿಕನ ಗಟ್ಟಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಾವು ಈ ಆರೋಗ್ಯವಾಗಿರಲಿಕ್ಕೆ ನಮ್ಮ ಈ ದೈಹಿಕ ಸ್ಥಿತಿಯನ್ನು ಉಪಯೋಗಿಸ್ಕೊಂಡು ನಾವು ದೈಹಿಕ, ಮಾನಸಿಕ, ದೈವಾತ್ಮಿಕ ಮತ್ತು ಸಾಮಾಜಿಕವಾಗಿ ಒಳ್ಳೆಯದಾಗಿರ್ಬೇಕಾಗ್ತೈತಿ. ಇದ್ರ ಜೊತೆಗೆ ಎಲ್ಲರ ಸಹಕಾರನೂ ಬೇಕು. ಸಹಕಾರ ಇರಲಿಲ್ಲ ಅಂದ್ರೆ ಜೀವನ ಆಗೋದಿಲ್ಲ. ನಂಬಿಕೆನೂ ಬೇಕು. ಈ ಎಲ್ಲವನ್ನು ಮಾಡಿಕೊಂಡು ಹೋದಾಗ ನಮ್ಮ ಆರೋಗ್ಯ ಸುಧಾರಿಸ್ತೈತಿ. ನಮ್ಮ ಜೀವನ ಕ್ರಮದಲ್ಲಿ ನಮ್ಮ ಆಯಾ ಸೀಸನ್ನಲ್ಲಿ ಸಿಗುವ ಆಹಾರಗಳನ್ನು ನಾವು ಸೇವಿಸ್ಬೇಕು. ನೀವೆಲ್ಲರೂ ಆ್ಯಪಲ್ ತಿನ್ಬೇಕಂತ ಏನು ವಿಚಾರ ಇಲ್ಲ. ಸಿಂಪಲ್ ಆಗಿ ಬಾಳೆಹಣ್ಣು ಸಿಗ್ತಾವೆ, ಅದರಲ್ಲಿ ವಿಟಮಿನ್ ಸಿ ಸಿಗ್ತೈತಿ, ನಮ್ಮ ಬಾಡಿ ಪ್ರೊಟೆಕ್ಟ್ ಆಗ್ತೈತಿ. ನಮ್ಮ ಆಹಾರದಲ್ಲಿ ಪ್ರತಿನಿತ್ಯವಾಗಿ ನಾವು ಈ ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್ನು, ಈ ಕೊಲೆಸ್ಟ್ರಾಲು ಮತ್ತು ಈ ಏನು ನಾವು ಹಾರ್ಟ್ನಲ್ಲಿ ಏನು ಬ್ಲಾಕ್ಸ್ ಆಗ್ತಾವೆ ಅಂತ ಹೇಳಿದ್ರೆ ಅವನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಸರಳವಾದ ಸಸ್ಯಾಹಾರ, ತರಕಾರಿ, ಕಾಯಿಪಲ್ಯ, ತಪ್ಪಲು ಪಲ್ಯ, ಕಾಳು, ಬೇಳೆ ಆಯಾ ಸೀಸನ್ನಲ್ಲಿ ಸಿಗುವಂಥ ಆಹಾರಗಳನ್ನು ನಾವು ಸೇವಿಸಿದ್ದಾದ್ರೆ ನಮ್ಮ ಆರೋಗ್ಯ ಒಳ್ಳೇದಿರ್ತೈತಿ. ನಾವು ಯೋಗ ಮಾಡ್ತೀವಿ, ಅದ್ರ ಜೊತೆಗೆ ನಾವು ಏನು ಸೇರಿಸ್ಕೊಂತೀವಿ, ಪ್ರತಿಯೊಂದು ಮಂತ್ರ ಸೇರಿಸ್ಕೊತೀವಿ, ಅದ್ರ ಜೊತೆಗೆ ಉಸಿರಾಟವನ್ನು ಸೇರಿಸ್ಕೊಂತೀವಿ. ಅವಾಗ ಏನಾಗ್ತೈತಿ, ಸಂಪೂರ್ಣ ಲಾಭ ಸಿಗ್ತೈತಿ. ನಾವು ಎಲ್ಲೋ ಸುಮ್ಮನೆ ಕೈಕಾಲು ಆಡಿಸಿ ಹೋದ್ರೆ ಅದ್ರ ಉಪಯೋಗ ಆಗೋದಿಲ್ಲ. ನಾವು ಸಂಪೂರ್ಣವಾಗಿ ಸೂಚನೆ ಕೊಡ್ತಿರ್ತಾರಲ್ಲ, ಆ ಸೂಚನೆಗಳೊಂದಿಗೆ ನಮ್ಮ ಮನಸ್ಸು, ದೇಹ ಎಲ್ಲವನ್ನು ನಾವು ಒಂದುಗೂಡಿಸಿದ್ರೆ ನಮಗೆ ಆರೋಗ್ಯ ಸಿಗ್ತದೆ. ಮನುಷ್ಯನ ಜೀವನ ಇವತ್ತು ಇಲ್ಲಿಗೆ ಬಂದು ನಿಂತರೆ 30-40 ವರ್ಷಕ್ಕೆ ಬಂದು ನಿಂತೈತಿ. ಅದು ಯಾಕಂದ್ರೆ ನಾವು ಯಾವಾಗೋ ಮಲ್ಕೋತೀವಿ, ಯಾವಾಗ ಊಟ ಮಾಡ್ತೀವಿ, ಏನೋ ತಿಂತೀವಿ, ತಿನ್ನಬಾರ್ದು ತಿಂತೀವಿ, ತಿನ್ಬೇಕಾರ್ದು ಬಿಟ್ಟಿರ್ತೀವಿ. ಈ ಎಲ್ಲ ಕಾರಣಗಳಿಂದ ಅದರಲ್ಲಿ ನಮ್ಮ ಯುವ ಜನತೆ ಇಷ್ಟು ಹಾಳಾಗೈತಲ್ಲ. ಈಗ ನಮ್ಗೆ ಸ್ವಾಭಾವಿಕವಾಗಿ ಬರೋ ರೋಗ ರುಜಿನಗಳು ಬೇರೆ, ನಮ್ಮಷ್ಟಕ್ಕೆ ನಾವೇ ತಗೊಳ್ಳೋದು ಬೇರೆ. ಆದ್ರೆ ಇವತ್ತಿನ ದಿವಸದಲ್ಲಿ ಯುವಕರು ಏನಾಗ್ಬಿಟ್ರಂದ್ರೆ ಸ್ವಾಭಾವಿಕವಾಗಿ ಬರುವ ರೋಗಗಳಿಗಿಂತ ಸ್ವಂತವಾಗಿ ಭಾಳ ರೋಗ ತಗೊಳ್ತಾರೆ. ಯಾಕಂದ್ರೆ ಈ ಗುಟ್ಕ ಆಯಿತು, ಸರಾಯ ಆಯಿತು, ಇನ್ನೊಂದಾಯಿತು, ತಂಬಾಕು ತಿನ್ನೋದಾಯ್ತು, ಇವೆಲ್ಲಗಳಿಂದ ಯುವಜನಾಂಗ ಹಾಳಾಗಿದೆ. ಯೋಗ ಮಾಡೋದು 40 ವರ್ಷ ತನಕನೂ ನಡಿತೈತ್ರಿ. ಯಾಕ್ರಿಂದ ಅಲ್ಲಿ ತನಕ ನಮ್ಮ ಬಾಡಿ ಏನಾಗ್ತೈತಿ, ಫ್ಲೆಕ್ಸಿಬಲ್ ಇರ್ತೈತಿ. 40 ವರ್ಷ ಆದ್ಮ್ಯಾಗ ಫ್ಲೆಕ್ಸಿಬಲ್ ಆಗೋದಿಲ್ಲ.
ಆವಾಗ ನಮ್ಗೆ ನಿಯಮಿತವಾಗಿ ನಾವು ಯೋಗ ಮಾಡಿದ್ವಿ, ಎಕ್ಸಸೈಸ್ ಮಾಡಿದ್ವಿ, ವಾಕಿಂಗ್ ಮಾಡಿದ್ವಿ, ನಮ್ಮ ಮನೋಸ್ಥಿತಿಯನ್ನು ಒಳ್ಳೆಯ ರೀತಿಯಲ್ಲಿ ಇಟ್ಕೊಂಡು ನಾವು ಜೀವನ ಮಾಡಿದ್ರೆ ನಮ್ಮ ಆರೋಗ್ಯ ಮತ್ತು ನಮ್ಮ ಆಯುಷ್ಯ ಇನ್ನೂ ಹೆಚ್ಚಿಗೆ ಇರ್ತೈತಿ. ಮತ್ತು ದಿನನಿತ್ಯದಲ್ಲಿ ಚಟುವಟಿಕೆ ಆಗಿರ್ತೀವಿ ನಾವು. ನಾವು ಒಂದು ದಿವಸ ಎರಡು ದಿವಸ ಯೋಗ ಮಾಡೋದು ಅಥವಾ ಎಕ್ಸಸೈಸ್ ಮಾಡೋದು, ವಾಕಿಂಗ್ ಮಾಡೋದು ಬಿಟ್ಟರೆ ಏನಾಗ್ತದೆ, ನಮ್ಮ ಜಡತ್ವದಲ್ಲಿ ಬರ್ತೈತಿ. ಪೂರ್ತಿ ದಿವಸ ನಾವು ಹೆಂಗಿರ್ತೀವಿ, ಚಾರ್ಜ್ ಆಗೋದಿಲ್ಲ. ಈಗ ನಮ್ಮ ಫೋನ್ ವರ್ಕ್ ಮಾಡ್ಬೇಕಾದ್ರೆ ನಾವು ಚಾರ್ಜ್ ದಿನನಿತ್ಯ ಮಾಡ್ತೀವಿ. ಅದೇ ರೀತಿ ನಮ್ಮ ದೇಹ ಮತ್ತು ಮನಸ್ಸುಗಳನ್ನು ನಾವು ಚಾರ್ಜ್ ಮಾಡಬೇಕಾದ್ರೆ ಯೋಗ ನಮ್ಗೆ ದಿನನಿತ್ಯ ಯೋಗ ಉಪಯೋಗ ಐತಿ. ಯಾರು ಯೋಗ ಮಾಡ್ತಾರ ಅವರು ನಿರೋಗಿ ಆಗಿರ್ತಾರೆ. ಇದ್ದ ನಮ್ಮಲ್ಲಿ ಕೆಲವೊಂದು ಸ್ವಾಭಾವಿಕವಾಗಿ ವಂಶ ಪಾರಂಪರಿಕವಾಗಿ ಕೆಲವು ರೋಗಗಳು ಬರ್ತಾವೆ, ಅವನ್ನು ತಡೆ ಹಿಡಿಬೇಕು ಅಥವಾ ಅವನ್ನ ಕಂಟ್ರೋಲ್ ಮಾಡಬೇಕಾದ್ರೆ ಯೋಗ ಭಾಳ ಅವಶ್ಯಕ. ಒಂದು ವೇಳೆ ದಿನನಿತ್ಯ ನಾವು ಮಾಡಿದ್ದಾದ್ರೆ ಅಂಥ ರೋಗಗಳು ಬರೋದಿಲ್ಲ. ಒಂದು ವೇಳೆ ಇದ್ರೆ ಅವು ಏನಾಗ್ತಾವೆ, ಕಂಟ್ರೋಲ್ನಾಗ ಇರ್ತವೆ. ಈಗ BPನ ತಗೋರಿ, ಬ್ಲಡ್ ಪ್ರೆಷರ್ ತಗೋರಿ, ಶುಗರ್ ಲೆವೆಲ್ ತಗೋರಿ, ಅವು ಏನಾಗ್ತಾವಂದ್ರೆ ನಾವು ಯೋಗ ಮಾಡೋದ್ರಿಂದ ನಮ್ಮ ಅದು ಒಂದು ಲಿಮಿಟೇಷನ್ ಆಗಿರ್ತೈತಿ. ಅದನ್ನು ಬಿಟ್ಟರೆ ಏನಾಗ್ತೈತಿ, ಅದನ್ನು ಬಿಟ್ಟು ಅವೆಲ್ಲ ಬಿಟ್ಟು ಲಿಮಿಟ್ ದಾಟಿ ಹೋಗಿ ನಮ್ಮ ದೇಹಕ್ಕೆ ಮತ್ತು ಮನಸ್ಸಿಗೆ ಆರೋಗ್ಯದನ್ನು ಕೊಡೋದನ್ನ ಬಿಡಲೆ ಡ್ಯಾಮೇಜ್ ಮಾಡ್ತಾವೆ. ಕಿಡ್ನಿ ಡ್ಯಾಮೇಜ್ ಮಾಡ್ತಾವೆ, ಲಿವರ್ ಡ್ಯಾಮೇಜ್ ಮಾಡ್ತಾವೆ, ಬ್ರೈನ್ ಡ್ಯಾಮೇಜ್ನು ಮಾಡ್ತಾವೆ. ಇವತ್ತು ಮನೋಸ್ಥಿತಿಯಲ್ಲಿ ಸಾಮಾಜಿಕವಾಗಿ ನಮ್ಮ ಆರೋಗ್ಯ ಎಷ್ಟು ಸುಧಾರಿಸ್ಬೇಕಂದ್ರೆ ಈಗ ಎಲ್ಲ ಏನಾಗ್ಯಾವ, ಕುಟುಂಬ ಅವಿಭಕ್ತ ಕುಟುಂಬ ಹೋಗಿ ನ್ಯೂಕ್ಲಿಯರ್ ಕುಟುಂಬ ಆಗ್ಯಾವ. ಈಗ ಒಳ್ಳೆಗೆ ಫೋನ್ ಕುಟುಂಬ ಅಂದವು, ಹಲೋ ಹಲೋ ಅಂದು ಅಲ್ಲೇ ಮಾತಾಡಿ ಕೈ ಬಿಟ್ಬಿಡ್ತೀವಿ. ನಾವೆಲ್ಲರೂ ಸೇರಿ ಊಟ ಮಾಡೋದೇ ಇಲ್ಲ. ರಾತ್ರಿ ಯಾರ ದಿವ್ಸಕ್ಕೆ ಒಂದ್ಸಲ ಎಲ್ಲರೂ ಸೇರಿ ಊಟ ಮಾಡೋದಿಲ್ಲ. ಎಲ್ಲರೂ ಸೇರಿ ಊಟ ಮಾಡಿದ್ರೆ ಒಂದು ಸೌಹಾರ್ದತೆ ಇರ್ತೈತಿ, ಅದರಲ್ಲಿ ಪ್ರೀತಿ ಇರ್ತೈತಿ, ಒಂದು ವಿಶ್ವಾಸ ಇರ್ತೈತಿ. ಅದೆಲ್ಲ ಹೋಗಿಬಿಟ್ಟೈತಿ ಇವತ್ತಿನ ದಿವಸ. ಅದು ಕೆಲವೊಂದು ಸಲ ಅನಿವಾರ್ಯನೂ ಇರ್ಬೋದು. ಆದರೂ ಎಷ್ಟು ಸಾಧ್ಯತೆ ವಾರಕ್ಕೆ ಒಂದ್ಸಲ ಎಲ್ಲರೂ ನಮ್ಮ ಮನೆ ಮಂದಿಗಳು, ಮಕ್ಕಳು ಎಲ್ಲರೂ ಸೇರಿ ನಾವು ಒಂದು ಥರ ಮೀಟಿಂಗ್ ಮಾಡ್ದಂಗೆ ಮಾಡಿ ಊಟ ಮಾಡಿದ್ರೆ ಅದರಲ್ಲಿ ಒಂದು ಪ್ರೀತಿ, ವಿಶ್ವಾಸ ಎಲ್ಲ ಬರ್ತದೆ. ಅದೇ ರೀತಿಯಾಗಿ ನಮ್ಮ ಕಾಯಕವನ್ನು ನಾವು ಮಾಡ್ಕೊಂಡು ಹೋದ್ರೆ, ಹಲೋ, ನಮ್ಮ ಕಾಯಕವನ್ನು ನಾವು ದಿನನಿತ್ಯದಲ್ಲಿ ಮಾಡ್ಕೊಂಡು ಹೋದ್ರೆ ಅದರಲ್ಲಿನೇ ನಾವು ದೇವರು ಕಾಣ್ಬೋದು. ಬಸವೇಶ್ವರನ ಕಾಯಕವೇ ಕೈಲಾಸ ಅಂತೀವಿ, ರಾಜ್ಕುಮಾರ್ ಹೇಳೋಣ ಅದರಲ್ಲಿ ನಾವು ದೇವರನ್ನು ಹುಡುಕು.
ಅಭಿಮಾನಿಗಳು.
ಅಭಿಮಾನಿಗಳೇ ದೇವರು ಅನ್ನೋದಕ್ಕಿಂತ ದುಡಿಮೆಯೇ ದೇವರು ಅಂತ ಹೇಳ್ತಾರೆ. ದುಡಿಮೆಯೇ ದೇವರು, ಅದರಲ್ಲಿ ದೇವರನ್ನು ಹುಡುಕೋಬೇಕು ನಾವು. ದಿನನಿತ್ಯದಲ್ಲಿ ನಮ್ಮ ಕಾಯಕವನ್ನು ನಿಶ್ಚಿಂತೆಯಿಂದ ಮಾಡಿದ್ರೆ ನಾವು ನಮ್ಮ ಆರೋಗ್ಯವನ್ನು ಸ್ಥಿತಿಯಲ್ಲಿ ಇಟ್ಕೊಂಡು 100-150 ವರ್ಷನೂ ನಾವು ಬಾಳ್ಬೋದು, ಸಾಧ್ಯ ಐತಿ ಮಾಡಿದ್ರೆ. ಆದ್ರೆ ನಾವು ಮಾಡೋದಿಲ್ಲ. ಅದನ್ನು ಮಾಡ್ಕೊಂಡು ಹೋಗೋದ್ರಿಂದ ನಮ್ಮ ಆರೋಗ್ಯ ಸುಸ್ಥಿತಿಯಲ್ಲಿ ಇರ್ತೈತಿ, ಒಳ್ಳೇದಿರ್ತೈತಿ. ನಮ್ಮ ಎಲ್ಲ ಸಹಕಾರ ನೀಡಿದ್ರಿ. ನಮ್ಮ ಏರ್ವಾಡ್ ಸಾಕೋರು ನಮ್ಮ ದಿನನಿತ್ಯವಾಗಿ ನಮ್ಮ ಸಹೋದರ ಸಮಾನರಾಗಿ ನಮ್ಮನ್ನು ಸಪೋರ್ಟ್ ಮಾಡ್ತಾರೆ. ನಂತರ ನನ್ನ ಕ್ಲಾಸ್ಮೇಟ್ ಎಸ್ ಹಿರೇಮಠ ಸರ್. ಹಾಂ, ಹಿರೇಮಠ ಸರ್ ನಮ್ಮ PUCಯಲ್ಲಿ ನಮ್ಗೆ ಭಾಳ ಸಪೋರ್ಟ್ ಮಾಡ್ರಿ. ನನ್ನ ರೂಮ್ನಾಗಿದ್ದು ನಾನು ಭಾಳ ತಿದ್ದಾರ ಅವ್ರು. ಮ್ಯಾಥಮೆಟಿಕ್ಸ್ ನಾನು ವೀಕ್ ಇದ್ದ, ನನಗೆ ಹೇಳಿ ಭಾಳ ಸಹಕಾರ ಮಾಡ್ರೆ. ಇವತ್ತಿಗೂ ನನಗೆ ಸಹಕಾರ ಅದ. ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತು ಪ್ರಾರಂಭ.
ನಾವು ಹೆಚ್ಚು ಹುಡ್ಕೋದೇ ಬೇಡ್ರಿ, ಬಹಳ ಸರಳವಾಗಿ ಅಡುಗೆ ಮನೆಯಿಂದ ನಮ್ಮ ಆರೋಗ್ಯ ಸ್ಟಾರ್ಟ್ ಆಗುತ್ತಂತ ಡಾಕ್ಟರ್ ಘಂಟಾಘೋಷವಾಗಿ ಹೇಳಿದರು. ಎಲ್ಲ ವಿಭಕ್ತ ಕುಟುಂಬಗಳು ಕೂಡಿ ಊಟ ಮಾಡ್ರಿ, ಅವ್ರು ಹೇಳ್ದಂಗೆ ಕೂಡಿ ಊಟ ಮಾಡ್ರಿ. ಸಂತೋಷ ಇಮ್ಮಡಿ ಆಗತ್ತ, ಆರೋಗ್ಯ ಇಮ್ಮಡಿ ಆಗತ್ತ, ಬಾಂಧವ್ಯ ಬೆಸಿತೈತಿ. ಅದನ್ನು ಮಾಡಲೇಬೇಕು. ಕೂಡಿ ಎಲ್ಲರೂ ಕೂಡಿ ಊಟ ಮಾಡಬೇಕು. ಮಗುವಿಂದ ಟೈಮ್, ಗಂಡನ ಟೈಮ್ ಬೇರೆ, ಅತ್ತಿ ಟೈಮ್ ಬೇರೆ, ಮಾವನ ಟೈಮ್ ಬೇರೆ ಮಾಡಬೇಡ್ರಿ. ಎಲ್ಲರದು ಒಂದೇ ಟೈಮ್ ಇರಲಿ. ಅದನ್ನು ಮಾಡಿದ್ರೆ ಬಹಳ ಆರೋಗ್ಯ ಸುಧಾರಣೆ ಆಗ್ತದೆ. ಮತ್ತು ಅವ್ರು ಇಲ್ಲಿ ಬಂದು ಅವರೆಲ್ಲ ಸ್ನೇಹಿತರನ್ನ ಭೇಟಿ ಆದರು, ಅದನ್ನು ಕೂಡ ಬಹಳ ಮೆಚ್ಚುವಂಥದ್ದು, ಸಂತೋಷಕರ. ಸೀಸನ್ ವೈಸ್ ಹಣ್ಣುಗಳನ್ನು ತಿನ್ನಲಿಕ್ಕೆ ಹೇಳಿದರು, ಅದನ್ನು ಕೂಡ ಪಾಲಿಸ್ರಿ. ಎಲ್ಲವೂ ಸರಳ, ನಿಮಗೆ ಕೈಗೆಟುಕುವಂಥ ಬೆಲೆಗೆ ಸಿಗುವಂಥ ಮಾಹಿತಿಗಳನ್ನು ಅವರು ಕೊಟ್ಟು, ಯಾವುದು ಕಾಸ್ಟ್ಲಿ ಇಲ್ಲ, ಮನಸ್ಸು ಮಾಡ್ಬೇಕಷ್ಟೆ. ನಮಗ ಮತ್ತು ಸಮಾಜಕ್ಕೆ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೂ ಕೊಡಬೇಕು. ಅದನ್ನು ಕೂಡ ಬಹಳ ಉತ್ತಮವಾಗಿ ತಿಳಿಸಿಕೊಟ್ಟಂಥ ನಮ್ಮ ಕೆ.ಎಂ. ಅಯ್ಯನಗೌಡರು ಡಾಕ್ಟರ್ ಇವರಿಗೆ ಸಮಿತಿ ವತಿಯಿಂದ ಧನ್ಯವಾದಗಳು, ಅಭಿನಂದನೆಗಳು. ಶೆಲ್ಲಿ ಅವರಿಗೊಂದು ನಮ್ಮ ಸಮಿತಿ ವತಿಯಿಂದ ಗೌರವ ಸಮರ್ಪಣೆ. ಮೆರವಣಿಗೆ. ನಮ್ಮ ಪತಂಜಲಿ ಸಂಸ್ಥೆಯ ಶಿಲೆಯನ್ನು ಅವರಿಗೆ ಹಾಕ್ತಾ ಇದ್ದಾರೆ ಗಿರಿಯಪ್ಪ ಮಡಿವಾಳರವರು.